ನಮಸ್ಕಾರ ವೀಕ್ಷಕರೇ, ಸುದ್ದಿಯ ಸಿಂಹಾಸನ ನಮ್ಮ ಹಾಸನ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸೋನಾ ನಾಯ್ಕ್. ಏಪ್ರಿಲ್ 14 ಈ ದಿನದಂದು ಏನು ವಿಶೇಷ ಅಂತ ಪ್ರತಿಯೊಬ್ಬ ಭಾರತೀಯ ನಾಗರಿಕರಿಗೂ ತಿಳಿದಿರಲೇಬೇಕಾದ ಸಂಗತಿ. ಸಂವಿಧಾನವನ್ನ ರಚಿಸಿ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿಕೊಂಡಂತವರು, ಸಂಘರ್ಷದ ಅನುಭವದಿಂದಲೇ ಹುಟ್ಟಿಕೊಂಡಂತಹ ಮಹಾಚೇತನ ಇವರು. ಕರಡು ಪ್ರತಿಯ ಸಿಂಹ ಅಂತಾನೆ ಇವರನ್ನ ಕರೆಯಲಾಗ್ತದೆ. ಸಂವಿಧಾನವನ್ನ ಗೌರವಿಸುವ ಪ್ರತಿಯೊಬ್ಬ ಭಾರತೀಯನ ಮನಸ್ಸಿನಲ್ಲೂ ಕೂಡ ಇವರು ಅಜರಾಮರವಾಗಿ ಉಳ್ಕೊಂಡಿದ್ದಾರೆ. ಇವರನ್ನ ಪ್ರತಿ ವರ್ಷ ಏಪ್ರಿಲ್ 14ರಂದು ಅವರ ಜನ್ಮದಿನದಂದು ಸ್ವಲ್ಪ ಹೆಚ್ಚಾಗಿ ಸ್ಮರಿಸಿಕೊಳ್ಳಲಾಗ್ತದೆ. ಇಂತಹ ಮಹಾನ್ ವ್ಯಕ್ತಿಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹಾಸನ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ವಿವಿಧ ರೀತಿಯಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜನ್ಮ ದಿನಾಚರಣೆಯನ್ನ ಹೇಗೆಲ್ಲ ಆಚರಣೆ ಮಾಡಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದರೆ ಸಂವಿಧಾನ ಶಿಲ್ಪಿ ಮಾತ್ರವಲ್ಲ, ಅವರು ಕೋಟ್ಯಾಂತರ ಜನರ ಸಮಾಜ ಸುಧಾರಕರು ಆಗಿದ್ದು ಲಿಖಿತವಾದ ದೃಶ್ಯ ಕಾವ್ಯ ನೀಡಿದ್ದಾರೆ ಎಂದು ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯಲ್ಲಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಬಣ್ಣಿಸಿದರು.
ನಮಗೆಲ್ಲ ತಿಳುವಳಿಕೆ ಇದೆ, ನಮಗೆ ಎಲ್ಲ ಗೊತ್ತಾಗುತ್ತೆ, ನಾವು we decide what we are ಅಂತಂದ್ಬಿಟ್ಟು ಹೇಳ್ತೀವಲ್ಲ, ಇದೆಲ್ಲ ನಾವು ಪ್ರಶ್ನೆ ಮಾಡ್ಕೊಳ್ಳುವಂತಹ, ನಾವು ಎಜುಕೇಟೆಡ್ ಅಂತ ಅಂದ್ಬಿಟ್ಟು ಹೇಳ್ತೀವಲ್ಲ, ಅಂಬೇಡ್ಕರ್ ಯಾವುದೋ ಒಂದು ಸಮುದಾಯಕ್ಕೆ ಸೇರಿದ್ದಲ್ಲ, ಅಂಬೇಡ್ಕರ್ ನಮ್ಮೆಲ್ಲರ ಸ್ವತ್ತು, ನಮ್ಮೆಲ್ಲರ ಸ್ವಾಭಿಮಾನ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಇವತ್ತು ಏನು ಶ್ರೇಷ್ಠವಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತಂದ್ರೆ, ನಾನು ಇಲ್ಲಿ ನಿಂತು ಮಾತಾಡ್ತಿದ್ದೇನೆ ಅಂತಂದ್ರೆ ನನಗೆ ಸಂವಿಧಾನ ಕೊಟ್ಟಿರುವಂಥ ಅತ್ಯದ್ಭುತ ಕೊಡುಗೆಯಿಂದ ನಾನು ಇಲ್ಲಿ ನಿಂತಿದ್ದೀನಿ. ಇವತ್ತು ಸಮಾನತೆ, ನಾವು ಸಮಾಜದಲ್ಲಿ ನೀವೆಲ್ಲರೂ ಇಲ್ಲಿ ಕೂತಿದ್ದೀರಾ, ನಾವೆಲ್ಲರೂ ಒಂದೇ ಅಂತಂದ್ಬಿಟ್ಟು ಒಂದೇ ಚೇರಲ್ಲಿ ಒಂದೇ ಇದರಲ್ಲಿ ಯಾವುದು ಭೇದ ಭಾವ ಇಲ್ಲದೆ ಕೂತಿದ್ದೀವಿ. ಇದಕ್ಕೆ ಕಾರಣ ಸಂವಿಧಾನ ಶಿಲ್ಪಿಗಳು. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದು ಗೂಸ್ ಬಂಪ್ಸ್ ಬರುತ್ತೆ, ಒಂದು ರೋಮಾಂಚನ ಆಗುತ್ತೆ. ಅಂದ್ರೆ ಯಾವ ಥರದ ಜೀವನ, ಯಾವ ಥರದಿಂದ ಎಲ್ಲಿಗೂ ಅವರು ಏರಿದ್ರು, ಅದು ನಮ್ಗೆಲ್ಲರಿಗೂ ಪಾಠ ಆಗಬೇಕು. ನಮ್ಗೆಲ್ಲರಿಗೂ ಫ್ರೀ ಎಜುಕೇಶನ್ ಇದೆ, ಎಲ್ಲ ಇದೆ. ನಾವು ಒಬ್ಬೊಬ್ಬರು ಒಬ್ಬೊಬ್ಬರು ಅಂಬೇಡ್ಕರ್ ಅವರ ಅಷ್ಟೆಲ್ಲ ಎಲ್ಲರೂ ಅಂಬೇಡ್ಕರ್ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಆ ಒಂದು ಮಟ್ಟಕ್ಕೆ ಅಂದ್ರೆ ಅವ್ರ ಬರಹಗಳನ್ನ ಓದಿ ಅವರಿಂದ ಪ್ರೇರೇಪಣೆ ಪಡ್ಕೊಂಡು ನಮ್ಗೇನು ಎಜುಕೇಶನ್ ಸಿಗ್ತಾ ಇದೆ. ಇವತ್ತೆಲ್ಲ ಬಂದಿತ್ತು ಪೇಪರಲ್ಲಿ, ಏನಂತ ಬಂದಿದೆ? Education will change your standard of living ಅಂತಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡೆ. ನಿಮ್ಮ ಜೀವನ ಶೈಲಿಯನ್ನ ನಿಮ್ಮ ವಿದ್ಯಾಭ್ಯಾಸ ಖಂಡಿತವಾಗೂ ಅದು ಬದಲಾಯಿಸುತ್ತೆ. ಮೊದಲಿದ್ದಂತಹ ನಿಮ್ಮ ಜೀವನ ಶೈಲಿಗೂ ನೀವು ಎಜುಕೇಟೆಡ್ ಆಗಿ ಅಕ್ಷರಸ್ಥರಾದಾಗ ನಿಮ್ಮ ಜೀವನ ಶೈಲಿಗೂ ವ್ಯತ್ಯಾಸ ಆಗುತ್ತೆ. ಜೀವನ ಶೈಲಿ ಅಂದ್ರೆ ಸುಖ ಲೋಲೋಪತೆಯಲ್ಲಿ ಇರುವಂಥದ್ದಲ್ಲ. ಜೀವನ ಶೈಲಿ ಅಂತಂದ್ರೆ ನೀವು ನಿಮ್ಮನ್ನ ಮೊದಲನೇದಾಗಿ ಅರ್ಥಕೋಬೇಕು, ನೀವು ಸರಿ ದಾರಿಯಲ್ಲಿ ನಡಿಬೇಕು.
ನಿಮ್ಮನ್ನ ನಂಬಿರುವಂತಹ ಇತರರಿಗೂ ಕೂಡ ನೀವು ದಾರಿದೀಪ ಆಗಬೇಕು. ಈ ಥರದ ಜೀವನ ಶೈಲಿ, ಅದಕ್ಕೆ ಎಜುಕೇಷನ್ ಇರೋದು. ಎಜುಕೇಷನ್ ಏನಕ್ಕೆ ಇದೆ ಅಂತಂದ್ರೆ, ಫಸ್ಟು ನಿಮ್ಮನ್ನು ನೀವು ಅರ್ಥಕೊಳ್ಳಿ, ನಮ್ಮನ್ನು ನಾವು ಅರ್ಥಕೋಬೇಕು. ಆನಂತರ ಸಮಾಜಕ್ಕೆ ನಾವು ನಮ್ಮದೇ ಆದಂಥ ಏನು ಕಷ್ಟ ಸುಖಗಳು ಏನು ಅವರು ಅನುಭವಿಸಿರೋದ್ರಲ್ಲಿ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ನಮಗೆ ನಾವು ಯಾವಾಗಲೂ ಕ್ವಶನ್ ಹಾಕೋಬೇಕು. ಅವರು ಅನುಭವಿಸಿದಂಥ ಇದರಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಆ ಸಮುದಾಯ ಆಗಲಿ ಅನುಭವಿಸಿದಂಥ ಒಂದು ಇದನ್ನು ನಾವೊಂದು ಸಾಸಿವೆ ಕಾಳು ಅದರಲ್ಲಿಲ್ಲ, ಸಾಸಿವೆ ಕಾಳಷ್ಟು ನಾವು ಅನುಭವಿಸಿಲ್ಲ. ನಮಗೆ ಏನು ಪ್ರೇರಣೆ ಆಗಬೇಕು? ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ಆ ಕ್ಷಣದಲ್ಲೂ ಕೂಡ ಅವರು ನೆನಪಾಗಬೇಕು. ನಾವಂತೂ ಇದು ಬರಹಗಳನ್ನೆಲ್ಲ ಓದಿದಾಗ ನೋಡ್ತೀವಿ, ಎಷ್ಟು ಅತ್ಯದ್ಭುತವಾದ ಸಂವಿಧಾನ ನೋಡಿದಾಗ ಅದಕ್ಕಿಂತ best example, best masterpiece in the whole world. ಎಲ್ಲ ಎಷ್ಟು ಕಷ್ಟ ನೋಡಿ, ಎಷ್ಟು ಕಷ್ಟ. ಎಲ್ಲ ಪ್ರಪಂಚದ ಎಲ್ಲ ಸಂವಿಧಾನಗಳನ್ನ ನಮಗೆ ಎಜುಕೇಷನ್ ಮುಗೀತು, ಈಗ ನಾವು ಓದೋಕ್ಕೆ ಆಗಲ್ಲ. ಈಗ ನಮ್ಮ ಇದಾಯ್ತಲ್ಲ, ಇವಾಗ ಎಲೆಕ್ಷನ್ದು ಒಂದು ಅಷ್ಟಷ್ಟು ಇದು ಬರುತ್ತೆ, ಎಷ್ಟು ಓದ್ತೀರಾ? ಓದೋದಿಲ್ಲ. ಅವ್ರದ್ದು ಮಿಡ್ ನೈಟ್ ಅಂದರೆ ಅವ್ರಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ನಾನು ಹೇಳ್ತೀನಲ್ಲ, ಅವರ ಪ್ರಖರ ಪಾಂಡಿತ್ಯ. ನಾವು ಓದೋರು ನಮಗೆ ಅವರು ಇದಾಗಬೇಕು, ಅವ್ರ ಇನ್ಸ್ಪಿರೇಷನ್ ಆಗಬೇಕು. ಈಗ ಪ್ರಖರ ಪಾಂಡಿತ್ಯ ಅಂತಂದರೆ ಯಾವ ಪುಟದಲ್ಲಿ ಯಾವುದು ಲಂಡನ್ನಲ್ಲೋ ಎಲ್ಲೋ ಅವರು ಓದ್ತಾ ಇರ್ಬೇಕಾದ್ರೆ, ಅಮೆರಿಕದಲ್ಲಿ ಮತ್ತು ಲಂಡನ್ನಲ್ಲಿ ಅವರು ಎಜುಕೇಷನ್ನು ಮಾಡ್ತಾರೆ. ಇಲ್ಲಿ ಕೇಳಿ, ಲಂಡನ್ನಲ್ಲಿ ಅಮೆರಿಕದಲ್ಲಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಮಾದರಿಯಾದ ಸಂವಿಧಾನವನ್ನು ರಚಿಸಿ ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವೆಲ್ಲರೂ ಸದಾಕಾಲ ಕೃತಜ್ಞರಾಗಿರಬೇಕು ಎಂದು ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ರವರು ಹೊಳೆನರಸೀಪುರದಲ್ಲಿ ತಿಳಿಸಿದರು.
ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ಹಾರ ಹಾಕುವ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ನೆರವೇರಿಸಿದ್ವಿ. ಅಂಬೇಡ್ಕರ್ ಸಾಹೇಬರು ಇಡೀ ಒಂದು ಪ್ರಪಂಚಕ್ಕೆ, ಒಂದು ದೇಶಕ್ಕೆ ಮಾದರಿಯಾದಂತ ಒಬ್ರು ವ್ಯಕ್ತಿ. ಅವ್ರ ಹೆಸರು ಅಜರಾಮರಾಗಿರ್ಬೇಕು ಅಂತ ನಾವೆಲ್ಲರೂ ಹೋರಾಟ ಮಾಡಬೇಕು. ಸಂವಿಧಾನ ರಕ್ಷಣೆಗೆ ನಾವಿವತ್ತು ಪಣ ತೊಟ್ಟಿ ಹೋರಾಟ ಮಾಡಬೇಕು. ಸಂವಿಧಾನದ ಅರಿವಿಗೆ ಇವತ್ತು ನಾವೇನಾದ್ರೂ ಜನಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡ್ತೀವಿ, ಜನರ ಜೊತೆ ಬೆರಿತೀವಿ ಅಂತ ಹೇಳಿದ್ರೆ ಅದಕ್ಕೆ ಡಾಕ್ಟರ್ ಬಿಆರ್ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣ. ಹಾಗಾಗಿ ಅಂಬೇಡ್ಕರ್ ಸಂವಿಧಾನದ ಒಂದು ರಕ್ಷಣೆಗೆ ನಾವೆಲ್ಲರೂ ಬದ್ಧರಾಗಿರ್ಬೇಕು ಅಂತ ಈ ಮೂಲಕ ನಾನು ಕೇಳಿಕೊಂಡು ಮಾಧ್ಯಮ ಮಿತ್ರಗಳಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಪ್ರಜಾಪ್ರಭುತ್ವದ ಕನಸುಗಳನ್ನು ನನಸು ಮಾಡಲು ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವು ಆಧಾರವಾಗಿದೆ ಎಂದು ಹೊಳೆನರಸೀಪುರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ತಿಳಿಸಿದರು.
ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಅಂಬೇಡ್ಕರ್ ಅವರು ಒಂದು ಸಮಾಜಕ್ಕೆ ಸೇರಿದರಲ್ಲ, ಇಡೀ ಎಲ್ಲ ಸಮಾಜದ ಒಬ್ಬ ವ್ಯಕ್ತಿ ಯಾರಾದ್ರು ಇದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಅಂತ ಹೇಳಬೇಕಾಗುತ್ತೆ. ಈ ಕಾರಣಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿ ನಡೀತಾ ಇದೆ. ಅದಕ್ಕೆ ಶುಭವನ್ನು ಕೋರಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನೆಲ್ಲ ಏನು ರಾಷ್ಟ್ರ ಮತ್ತು ವಿಶ್ವದ ಎಲ್ಲ ಇವತ್ತು ಅಂಬೇಡ್ಕರ್ ಜಯಂತಿ ನಡೀತಾ ಇದೆ. ಇದಕ್ಕೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಎಲ್ಲ ಸಮಾಜಕ್ಕೆ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಬರೆಕೊಟ್ಟು ಈ ರಾಷ್ಟ್ರದಲ್ಲಿ ಎಲ್ಲ ನ್ಯಾಯ ದೊರಕಿಸ್ಬೇಕು ಅನ್ನೋದು ಮಾಡಿದಂಥ ಕಲ್ಪನೆ ಮಾಡಿದಂಥ ಯಾರಾದ್ರು ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಅವರು ಅಂತ.
ಅಸ್ಪೃಶ್ಯತೆ ಮತ್ತು ಅಸಮಾನತೆಯ ಆಂದೋಲನವನ್ನು ಪ್ರಾರಂಭಿಸಿ ಶೋಷಿತ ವರ್ಗಕ್ಕೆ ನ್ಯಾಯ ಒದಗಿಸಲು ಮಹಾನ್ ಹೋರಾಟ ನಡೆಸಿದ ಏಕೈಕ ವ್ಯಕ್ತಿ ಎಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ರವರು ಅಂಬೇಡ್ಕರ್ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಪುಷ್ಪಾಂಜಲಿಯನ್ನು ಅರ್ಪಿಸಿದರು.
ಅಂಬೇಡ್ಕರ್ ಅವರ ಜಯಂತಿಗೆ ಬೇಲೂರಿನ ಎಲ್ಲ ಸಮಸ್ತ ಬಂಧುಗಳಿಗೆ ಶುಭಾಶಯನ್ನು ಕೋರ್ತಾ, ವಿಶೇಷವಾಗಿ ಈ ದಿವಸವನ್ನ ಸಮಾನತೆ ದಿನ ಅಂತಕ್ಕಂಥದ್ದನ್ನ ಈ ವಿಶ್ವಕ್ಕೆ ಕೊಟ್ಟಂತ ವಿಶ್ವನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಇವತ್ತು ಶಾಂತಿ ಸೌಹಾರ್ದತೆಯನ್ನು ಕಾಪಾಡೋದ್ರ ಮುಖಾಂತರ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಯಾವುದೇ ಒಬ್ಬ ಮಹಿಳೆಗಿರ್ಬೋದು, ಎಲ್ಲ ಸರಿ ಸಮಾನವಾದ ನ್ಯಾಯವನ್ನ ಕೊಟ್ಟಂತಹ ಈ ದೇಶಕ್ಕೆ ಒಬ್ಬನೇ ಒಬ್ಬ ವ್ಯಕ್ತಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಚುನಾವಣೆ ಇರೋದ್ರಿಂದ ಜಾಸ್ತಿ ನಾವು ಮಾತಾಡಂಗಿಲ್ಲ. ಇವತ್ತು ಅವರ ಒಂದು ಏನು ಜನ್ಮದಿನವನ್ನ, 134ನೇ ಜನ್ಮದಿನವನ್ನ ಇಡೀ ದೇಶಾದ್ಯಂತ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆನೆ ನಮ್ಮ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಹ ಶುಭಾಶಯನ್ನ ಕೋರಿ ಇವತ್ತು ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಬಹುಶಃ ಇವತ್ತು ಊರು ಹಬ್ಬಗಳು ಇನ್ನೊಂದು ಮತ್ತೊಂದು ಎಲ್ಲರಿಗೂ ಬರ್ತಕ್ಕಂಥದ್ದು. ಆದ್ರೆ ಇಡೀ
ಪ್ರತಿಯೊಬ್ಬ ಮತದಾರ ಬಂಧುಗಳು ಸಹ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಉಳಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವನ್ನು ಮಹತ್ವವನ್ನು ಗೌರವಿಸಬೇಕು ಎಂದು ಹೊಳೆನರಸೀಪುರ ತಾಲೂಕು ಮಾದಿಗ ದಡೋರ ಸಮಿತಿಯ ಕೆಎಂ ನಾಗರಾಜು ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯಲ್ಲಿ ತಿಳಿಸಿದರು.
ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಈ ಜನ್ಮದಿನದ ಪ್ರಯುಕ್ತ ಹೊಳೆನರಸೀಪುರ ತಾಲೂಕು ಮಾದಿಗ ದಂಡೋರ ಸಮಿತಿಯ ವತಿಯಿಂದ ಕಾರ್ಯಕರ್ತರು ಒಂದು ಬೈಕ್ ರ್ಯಾಲಿಯನ್ನ ಮಾಡೋದ್ರ ಮುಖೇನ ಈಗೇನು ಲೋಕಸಭಾ ಚುನಾವಣೆ ಇದೆ, ಅದಕ್ಕೆ ಮತದಾರರಲ್ಲಿ ಕಡ್ಡಾಯವಾಗಿ ತಪ್ಪದೆ ಉದಾಸೀನ ಮಾಡದೆ ಮತದಾನ ಮಾಡಿ ಸಂವಿಧಾನವನ್ನ ಪ್ರಜಾಪ್ರಭುತ್ವವನ್ನ ಬಲಗೊಳಿಸಿ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಬೈಕ್ ರ್ಯಾಲಿಯನ್ನ ಮಾಡ್ತಾ ಇದ್ದೀವಿ.
ಈ ರ್ಯಾಲಿ ಅಂಬೇಡ್ಕರ್ ವೃತ್ತದಿಂದ ಜಗಜೀವನ್ ರಾಮ್ ವೃತ್ತದವರೆಗೆ ಸಾಗಿ, ಪೊಲೀಸ್ ಸ್ಟೇಷನ್ ಇಂದ ತಾಲೂಕು ಆಫೀಸ್ ಕಚೇರಿ ಸಾಗಿ, ಅಲ್ಲಿಂದ ಪಟ್ಟಣದ ಪ್ರಮುಖ ಪೇಟೆ ಬೀದಿಲಿ ಸಾಗಿ ಬರುತ್ತೆ. ನಂತರ ಕಡಿದಿಸಳ್ಳಿ ಗ್ರಾಮದಲ್ಲಿ ಊರೊಳಗಡೆ ಮೆರವಣಿಗೆ ಮಾಡಿ ಮುಕ್ತಾಯ ಮಾಡುತ್ತೆ. ದಯಮಾಡಿ ನಾವು ಸಾರ್ವಜನಿಕ ಬಂಧುಗಳಲ್ಲಿ ಕೇಳ್ಕೊತಿದ್ವಿ, ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನವನ್ನು ಉಳಿಸ್ಕೋಬೇಕಾಗಿರೋದು, ಪ್ರಜಾಪ್ರಭುತ್ವವನ್ನು ರಕ್ಷಿಸಬೇಕಾದ ನಮ್ಮೆಲ್ಲ ಆದ್ಯ ಕರ್ತವ್ಯ. ದಯಮಾಡಿ ಎಲ್ಲರೂ ಇದೇ ಏಪ್ರಿಲ್ 26 ಲೋಕಸಭಾ ಚುನಾವಣೆ ಇದೆ, ಕಡ್ಡಾಯವಾಗಿ ತಪ್ಪದೆ ಮತದಾನ ಮಾಡಿ. ಅದರಲ್ಲೂ ವಿದ್ಯಾವಂತರು, ಈ ದೇಶದ ಮತದಾನ ಪ್ರಮಾಣ ಕಡಿಮೆ ಆಗ್ತಾ ಇದೆ. ದಯಮಾಡಿ ಮನೇಲಿ ಇರ್ತಾನೆ ಎಲ್ಲರೂ ಕೂಡ ಬಂದು ಮತದಾನ ಮಾಡಿ ಅಂತ ಹೇಳಿ ಮತದಾನದಲ್ಲಿ ಜಾಗೃತಿಯನ್ನು ಮೂಡಿಸ್ತೀವಿ. ಜೈ ಭೀಮ್, ಜೈ ಭಾರತ್.
34 ಪದವಿಗಳನ್ನು ಪಡೆದ ಏಕೈಕ ವ್ಯಕ್ತಿ, ಅತ್ಯುನ್ನತವಾದ ವಿಶ್ವವಿದ್ಯಾಲಯಗಳಲ್ಲಿ ಡಾಕ್ಟರೇಟ್ ಪದವಿಗಳನ್ನು ಪಡೆದು ಜಗತ್ತಿನ ಸರ್ವಶ್ರೇಷ್ಠ ಜ್ಞಾನಿಗಳಲ್ಲಿ ಒಬ್ಬರಾದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಿಜವಾದ ಮಹಾನಾಯಕ ಎಂದು ಚನ್ನರಾಯಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸಭಾಂಗಣದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಯೋಗೇಶ್ ಅವರು ಹರ್ಷ ವ್ಯಕ್ತಪಡಿಸಿದರು.
ಏನು ತುಂಬ ನಾವೇನು ಇದಾಗಿದ್ದೀವಿ, ನಾವು ಸ್ವತಂತ್ರವಾಗಿದ್ದೀವಿ, ಎಲ್ಲನೂ ಅಚೀವ್ ಮಾಡಿದ್ದೀವಿ ಅಂತ ಅಲ್ಲ. ಬಟ್ ಸ್ವತಂತ್ರಕ್ಕಿಂತ ಹೆಚ್ಚಾಗಿ ಈ ಏನು ಸಂವಿಧಾನ ಶಿಲ್ಪಿ, ಒಂದು ಕಾನೂನು, ಈ ಸಂವಿಧಾನವನ್ನು ನಮ್ಮ ಒಂದು ಉಸ್ತಾದ್ ಅವರು ಕೊಟ್ಟರು. ಮೇಡಮ್ ಏನು ಹೇಳಿದ್ರು, ಎಷ್ಟೋ ಡಿಗ್ರೀಸ್ ಅವ್ರಿಗೆ ಪದವಿಗಳೆಲ್ಲ ಬಂದಿದೆ, 18 ಪದವಿಗಳು ಬಂದಿದೆ ಅಂತ. He was master in 64 subjects. ಒಂದು ಮೇಡಮ್ ಹೇಳಿದ್ರೆ ನಾವು ಒಂದು ಸಬ್ಜೆಕ್ಟೇ ಕಷ್ಟ. He was master in 64 subjects ಅಂದರೆ ಇಡೀ ಜೀವನವನ್ನೇ ಓದ್ಕೊಳ್ತಾ ಬಂದರು. ಪ್ರತಿ ಇಡೀ ಅವ್ರು ಬದುಕಿ ಹುಟ್ಟದಾಗಿಂದ ಬದುಕಿರೋ ಸಾಯ ತನಕನೂ ಕೂಡ ಓದ್ಕೊಂತ ಬಂದರು. ಅದಕ್ಕೇನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವ್ರ ಫೋಟೋನ ನಾವು ದೇವ್ರ ಮನೇಲಿ ಪೂಜೆ ಮಾಡ್ಬೇಕಾಗ್ತದೆ ಪ್ರತಿ ದಿವಸ. ಎಲ್ಲರ ಮನೇಲೂ ನಾವು ನಮ್ಮ ದೇವ್ರ ಮನೆಯಲ್ಲಿ ಎಲ್ಲ ದೇವ್ರುಗಳನ್ನ ಹೇಗಿಡ್ತೀವೋ, ಸೊ ಅವ್ರ ಫೋಟೋನ ನಮ್ಮ ದೇವ್ರ ಮನೇಲಿ ಇಡ್ಬೇಕಾಗ್ತದೆ, ನಮ್ಮ ಮಕ್ಕಳು ಓದೋ ಜಾಗದಲ್ಲಿ ಇಡ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಜ್ಞಾನಕ್ಕೆ ಇನ್ನೊಂದು ವ್ಯಕ್ತಿ ಅಂತಾನೆ ಅಂಬೇಡ್ಕರ್ ಅವರು. ಯಾಕಂದ್ರೆ ಅವ್ರು ಅಷ್ಟು ಓದ್ಕೊಂಡಿದ್ದಾರೆ. ಅದಕ್ಕಿಂತ ಯಾರಿಗೆ ಜ್ಞಾನ ಇರುತ್ತೆ, ಯಾರಿಗೆ ಅವರ ಸಬ್ಜೆಕ್ಟ್ ಅಲ್ಲಿ ಮಾಸ್ಟರ್ಸ್ ಆಗಿರ್ತಾರೆ, ಅವ್ರು ಯಾರಿಗೂ ಹೆದರೋ ಅಗತ್ಯ ಇಲ್ಲ. ಯಾಕಂದ್ರೆ.
ಅರಕಲಗೂಡು ತಾಲೂಕಿನ ಕೊಣನೂರು ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗೆಳೆಯರ ಬಳಗ ಜನತಾ ಕಾಲೋನಿಯವರ ವತಿಯಿಂದ ಭೀಮರಾವ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಅಂಬೇಡ್ಕರ್ ಜಯಂತಿಯ ವಿಶೇಷ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್.